ಸರ್, ಇದು ಪಾಕಿಸ್ತಾನ ಜಿಂದಾಬಾದ್ ಕೂಗಿದ ವಿಚಾರದಲ್ಲಿ FSL ವರದಿ ಯಾವಾಗ ಬರುತ್ತೆ Sir?
ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿದ ವಿಚಾರವಾಗಿ FSL report.
5 ದಿನ ಆಯಿತು.
ಬರುತ್ತೆ. ಯಾಕೆಂದರೆ ಏನದೇನು ನೀವೇನೇನು ಮ್ಯಾಜಿಕ್ ಅಂತ ಅವರು ಟೆಕ್ನಿಕಲಿ ಡೀಟೇಲ್ಸ್ ಕೊಡಬೇಕು, ಅದಕ್ಕೂ ಅದು ಜವಾಬ್ದಾರಿಯಿಂದ ಕೊಡಬೇಕು. ಸುಮ್ಮನೆ ಏನೋ ಒಂದು ಕೊಟ್ಟು ಅದು
ಅಲ್ಲ, ಅಂದರೆ ಯಾಕೆ ಅಂದರೆ 48 ಅವರ್ಸಲ್ಲಿ ಬಂದ್ಬಿಡುತ್ತೆ ಅಂತ ಪ್ರಿಯಾಂಕ್ ಖರ್ಗೆ ಅವರು.
ನಾನು ಹೇಳಿಲ್ಲ, ಅವ್ರು ಹೇಳಿದ್ರು. ನಾನು ಅದಕ್ಕೆ ಹೇಳಿದ್ದು.
ಹೌದೌದು,
ನಾನು ಸದನದಲ್ಲಿ ಏನು ಹೇಳಿದ್ದೇನೆ, ನಾನು ಯಾವತ್ತೂ ಕೂಡ ನಾನು ಹೆಚ್ಚಿಗೆ ಮಾತನಾಡೋದಕ್ಕೆ ಹೋಗೋದಿಲ್ಲ.
ಅದೇ ಸರ್.
ಪೊಲೀಸ್ ಇಲಾಖೆಯಲ್ಲಿ ನಾವು ಹೇಳಬೇಕಾದ್ರೆ ಭಾಳ ಜವಾಬ್ದಾರಿಯಿಂದ ಹೇಳಬೇಕು. ನಾನು FSL ರಿಪೋರ್ಟನ್ನು 6 ಗಂಟೆಯಲ್ಲಿ ಬರುತ್ತೆ, 8 ಗಂಟೆಯಲ್ಲಿ ಬರುತ್ತೆ, 24 ಅವರ್ಸಲ್ಲಿ ಬರುತ್ತೆ ಅಂತ ಎಲ್ಲೂ ಹೇಳಿಲ್ಲ. ಬಂದ ಮೇಲೆ ಈಗ ನೋಡಿ, ನಮಗೆ ಅಲ್ಲಿ 5-6 ಆ್ಯಂಗಲ್ನಲ್ಲಿ ನಾವು ಎಕ್ಸಾಮಿನ್ ಮಾಡ್ತೀವಿ.
Ganapati Ganapati
ಇಲ್ಲಿ ನಿಮ್ಮಲ್ಲಿ ಅನೇಕ ಜನ ನೀವು ಟೆಲಿಕಾಸ್ಟ್ ಮಾಡಿದ್ದೀರಿ, ಎಲ್ಲ ನಿಮ್ಮ ಕ್ಲಿಪ್ಪಿಂಗ್ಸ್ ಎಲ್ಲ ಬೇಕಲ್ಲ ನಿಮಗೆ. ಈಗ ನಮಗೆ ಯಾವ ಚಾನಲ್ಲು ಅವ್ರದ್ದೇ ಸ್ವಂತ ಟೆಲಿಕಾಸ್ಟ್ ಮಾಡಿದ್ದಾರೆ, ಆ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀವಿ, ಅದನ್ನೆಲ್ಲ ಅವ್ರಿಗೆ ಕಳಿಸಿದ್ವಿ. ಅದೆಲ್ಲ ಬರಬೇಕು. ಒಂದೇ ಯಾವುದೋ ಒಂದು ಕ್ಯಾಮ್ರಾದಲ್ಲಿ ಅಥವಾ ಯಾರೋ ಒಂದು ಇಷ್ಟು ಕೊಟ್ಟದ್ದನ್ನು ತೊಗೊಂಡೋಗಿ ಅಲ್ಲಿ ಅನಲೈಸ್ ಮಾಡಿ ಎಸ್ ಎಸ್ ಇದು ಕರೆಕ್ಟ್ ಅನ್ನೋಕ್ಕಾಗೋದಿಲ್ಲ. ನಾವೆಲ್ಲ ಎಲ್ಲವನ್ನು ಮಾಡಿ ಕಡೆಗೆ ಅಂತಿಮವಾಗಿ ಒಂದು ರಿಪೋರ್ಟ್ ಕೊಡ್ತಾರೆ.
down down down.
ಆ Report ಬರಲಿ ಅಂತ ಕಾಯ್ತಾ ಇದ್ದೀನಿ. ಬಂದ ತಕ್ಷಣ ನಾನು ಮುಲಾಜಿಲ್ದೆ ನಾನು ಹೇಳಿದ್ದೇನೆ, ಸದನದಲ್ಲೇ ಹೇಳಿದ್ದೆ, ಯಾರನ್ನು ರಕ್ಷಣೆ ಮಾಡೋದಕ್ಕೆ ಹೋಗೋದಿಲ್ಲ. ಏನಿದೆ ನಮಗೆ ರಕ್ಷಣೆ ಮಾಡುವಂಥದ್ದು? ಯಾರೇ ಅಂತ ಕೆಲಸ ಮಾಡಿದರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅವನು ಒಂದು ವೇಳೆ ಹೇಳಿದಾನೆ ಅಂದರೆ ಅವನನ್ನು ಬಿಡ್ತೀವ ನಾವು? ಯಾವ ಕಾರಣಕ್ಕೂ ಬಿಡೋದಿಲ್ಲ. I will never compromise with anybody or any issues.